ಇದು ತೋಟ ಸರ್.
ಇದು ಇದನಾ?
ಹಾಂ, ಇದು
ಹಾಂ, ನಿಮ್ಮ ಹೆಸರೇನು?
ವಿಜಯ್ ಕುಮಾರ್.
ವಿಜಯ್ ಕುಮಾರ್, ಸರಿ. ಹಾಂ, ಈಗ ಎಷ್ಟು ಎಕರೆ ಇದೆ ಇದು?
ಎರಡು ಎಕರೆ ಹದಿನೇಳು ಗುಂಟೆ ಐತೆ, ಹದಿನೆಂಟು ಗುಂಟೆ ಐತೆ.
ಹೌದಾ? ಹಾಂ, ಎರಡು ಎಕರೆ ಹದಿನೆಂಟು ಗುಂಟೆ ಅಂದ್ರೆ ಎರಡೂವರೆ ಎಕರೆ ಬಂತು.
ಹಾಂ ಹೌದು.
ಈ ಕಡೆ ನೋಡಿ ರೌಂಡ್ ಅಪ್ ಆಗ್ಬೋದಲ್ಲ?
ಹ್ಞೂ ಆಗ್ಬೋದು.
ಏನು ಇಲ್ಲಿಂದ ಹೋಗ್ಬಿಡೋಣ ರೌಂಡ್?
ಹಿಂಗೆ ಹೋಗುವಂತ ನಮಗೆ ಬೋರ್ಡ್ ಆ ಕಡೆ ಬರ್ತಾ ಹಂಗೆ ತೋರ್ಸ್ಕೊಂಡು.
ಹಾಂ, ಸರಿ ಸರಿ ಸರಿ. ಯಾವ ಯಾವ ಇದು ತಾಲೂಕಿನಾಗ ಬರುತ್ತಿದೆ?
ಇದು ಇದು ದಾವಣಗೆರೆ ತಾಲೂಕು ಬರುತ್ತೆ.
ದಾವಣಗೆರೆ ತಾಲೂಕು. ಯಾವ ಊರುದು?
ಇದು ಕಾರಿಗನೂರು ಕ್ರಾಸ್ ಅಂತ, ಆಂಜನೇಯ ನಗರ ಕ್ರಾಸ್, ಆಂಜನೇಯ ನಗರ.
ಕಾರಿ ಕಾರಿಗನೂರು ಸರ್ವೆ. ಹಾಂ ಹಾಂ. ಇದು ಜಮೀನು ತಗೊಂಡು ಎಷ್ಟು ವರ್ಷ ಆಯ್ತು ರೀ?
ಎರಡ್ ಸಾವಿರದ ನಾಲ್ಕು ಇರ್ಬೇಕು ನಮಗೆ. ನಮಗೆ
ಹ್ಞೂ ಹ್ಞೂ ಎರಡು ಸಾವಿರ ನಾಲ್ಕು.
ನಾಲ್ಕು ಅಂತ.
ಎಲ್ಲಿ ಒಂದು ಬೋರ್ ಸೋ ತೋರಿಸಿ ನನಗೆ ಅಲ್ಲಿಂದ.
ಈ ಕಡೆ ಬಂದು ಎಲ್ಲಿ ಕೊಡ್ಸಿದ್ರು, ಆ ಕಡೆಗೆ ಕೊಡ್ಸೋದಲ್ಲ, ಅಲ್ಲಿಂದ ಹತ್ತಕ್ಕೆ ಕೊಡ್ಸ್ಕೊಂಡಿದ್ವಿ.
ಹಾಂ, ಹೌದಾ?
ಪಾಯಿಂಟ್ ಬಂದ್ರಲ್ಲ, ಆ ಕಡೆಗೆ ಬಂದ್ರಲ್ಲ, ಅಲ್ಲೇ ಕೊಡ್ಸ ಮೇಲೆ ಇದು ಮಾಡಿದ್ವಿ.
ಹ್ಞೂ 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 ಹಾಂ ಹಾಂ
ನೀರು ಕಡಿಮೆ ಮಾಡಿ
ಹ್ಞೂ ಹ್ಞೂ.
ಎರಡೂವರೆ ಎಕರೆ ಐತೆ.
ಇದು ರೋಡ್ ಆ ಕಡೆ ಇದನಾ ಮನೆ?
ಆ ರೋಡ್ ಆ ಕಡೆ ಐತೆ.
ಹ್ಞೂ. ಇಲ್ಲೊಂದು ಪಾಯಿಂಟ್ ಇದ್ದಂಗೆ ಕಾಣತ್ತಲ್ಲ, ನೋಡ್ದೇವಲ್ಲ, ಪಾಯಿಂಟ್ ಅದಲ್ಲ?
ಬರೇ ಇದು ಇಲ್ಲ ಪೈಪ್.
ನಾವು ಹೊಡ್ಸಿದೀವಿ ಅಲ್ಲಿ, ಆ ಕಡೆ ಸೈಡ್ ಹೊಡ್ಸಿದೀವಿ.
ಹಾಂ ಹಾಂ.
ಹ್ಞೂ ಹ್ಞೂ ಹ್ಞೂ
ಹೇಳಿ
ಈ ಪಾಯಿಂಟ್ ಹಾಕ್ಬಿಡ್ರಿ.
ಈ ಪಾಯಿಂಟ್ನ.
ಹ್ಞೂ ಇಲ್ಲಿ ಗುರ್ತ ಮಾಡ್ಕೊಂಬಿಡ್ರಿ, ಇಲ್ಲಿ ಹಾಕ್ರಿ.
ಹಾಂ
ಯಾರೋ ಹೊಗಳಿದ್ರು ಅದ್ರದ್ದು ಏನು ಏನಿಲ್ಲ, ಹಾಂ, ಅದಕ್ಕೆ ಸಂಬಂಧ ಇಲ್ಲ.
ಹಾಂ
ಇಲ್ಲಿದೆ, ಹ್ಞೂ ತೋರಿಸ್ತದೆ ಇದು. ಹ್ಞೂ ಒಳಗೆ ಜಳ ಇದ್ದದ್ದನ್ನು ನಮಗೆ ತೋರಿಸ್ತದೆ. ಈ ಪಾಯಿಂಟ್ನಲ್ಲಿ ನೀವು ಮುಂದಿನ ಸಲ ಒಂದು ಬೋರ್ ಹಾಕ್ರಿ, ನೀರು ಬರಲಿಲ್ಲ ಅಂತ ನಾನು ಹೇಳ್ತೇನೆ.
ಹ್ಞೂ
ಪಿ ಯು ಸಿ ಕರೆಕ್ಟ್ ಅದ?
ನೋಡ ತೋರಿಸ್ತದ ಇಲ್ಲೇ
ಹಂಗಲ್ಲ ಒಂದು.
ಹ್ಞೂ ಇಲ್ಲಿ ನೋಡ್ರಿ,
ಹ್ಞೂ
ಇಲ್ಲಿ ತೋಟದೊಳಗೆ.
ಹೌದಾ?
ಹ್ಞೂ
ಹಾಂ,
ಹ್ಞೂ ಹ್ಞೂ
ನೀರಿನ ಪಾಯಿಂಟ್,
ನೇನು ಪಾಯಿಂಟ್ ಇದು.
ನೀರಿನ ಪಾಯಿಂಟ್ ತೋರ್ಸು.
ನೀರಿನ ಪಾಯಿಂಟ್ ತೋರಿಸ್ತದ. ಹ್ಞೂ ಹ್ಞೂ ಹ್ಞೂ
ತಡ್ರಿ, ಹಂಗೆ ಫೋಟೋ ತಗೊಂತೀನಿ.
ಹ್ಞೂ
ಹ್ಞೂ ಹಾಂ, ನಾರ್ತ್ ಈಸ್ಟ್. ಹ್ಞೂ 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 ನಾನು ಎಡಗಾಲ ನೋಡ್ರಿ.
ಇಲ್ಲ.
ಹ್ಞೂ ಇಲ್ಲಿ ನೋಡ್ರಿ, ಕಂಪ್ಲೀಟ್ ಹೌದಾ? ವೈಬ್ರೇಷನ್ ಆಕತ್ತು.
ಇಲ್ಲ, ಕೆಳತಾಡ್ರಿ ನೋಡೋಣ.
ಹ್ಞೂ ಹ್ಞೂ ಇಲ್ಲೊಂದು. ಹಾಂ,
ಅದು ಕೆಳಗೆ
ಕೆಳಗೆ
ಅದು ನೀರಿಗೆ ಕೆಳತಾಡ್ಬೇಕು. ನಮ್ಮ ತಗೊಬರ್ತೀನಿ, ಫೋಟೋ ತಗೊಂಡು.
ನೀವು ಫೋಟೋ ತಗೊಳಕಲ್ಲ. ಇಲ್ಲ.
ಹ್ಞೂ, ಇಲ್ಲಿ ತೋರಿಸಿ. ಹ್ಞೂ, ಇಲ್ಲ ಒಂದು ಎರಡು ಕಲ್ಲು ಇಟ್ಬಿಡ್ರಿ. ಹ್ಞೂ, ಸಾಕು, ಹೆಚ್ಚಿಗೆ ಹೊಡಿಸ್ಬೇಡ್ರಿ. ಇವೆರಡು ಪಾಯಿಂಟ್ ಮೊದಲು ಮಾಡ್ಕೊಂಬಿಡ್ರಿ. ಹಿಡಿ ಒಳಗೆ ಇಟ್ಟು.
ಇಲ್ಲಿ ತನ.
ಅಲ್ಲಿ ನಿಂತಾರ, ಅಲ್ಲಿ ತನಕ ಗಿಡದಿಂದ ಈಚೆನೆ. ಇಲ್ಲಿ ರೌಂಡ್ ಅಪ್ ಮಾಡಿಬಿಡ್ರಿ. ಎಲ್ಲಿಂದ ಪ್ರಾರಂಭ ಮಾಡಿದ್ರೆ ಅದು ಕೂಡಿಸ್ಬಿಡ್ಬೇಕು ನೀವು. ಇದೆಲ್ಲ ಬಿಡ್ಬೇಕು. ಇದನ್ನು ಸೆಂಟರ್ ಇಟ್ಕೊಂಡು ಇಲ್ಲೆಲ್ಲ ಬಂತು. ಇಲ್ಲಿ ಏರಿಯಾದನ್ನು ದಾಟ್ಲಿಕ್ಕೆ ಅದು.